ವಿವೇಕ, ವೈರಾಗ್ಯ, ಇಂದ್ರಿಯ ನಿಗ್ರಹದ ಮೂಲಕ ಜ್ಞಾನ ಮತ್ತು ವೈರಾಗ್ಯವನ್ನ ಮೈಗೂಡಿಸಿಕೊಂಡು ಬದುಕಿದಾಗ ಬದುಕು ಹಗುರವಾಗುತ್ತದೆ. ಎಲ್ಲ ಭಗವಂತ ಕೊಟ್ಟಿದ್ದನೆಂಬ ಪರಿಕಲ್ಪನೆಯಲ್ಲಿ ಅಧಿಕಾರ, ಸಂಪತ್ತನ್ನ ಮನದಾಳದಲ್ಲಿಯೇ ತ್ಯಜಿಸಿ ಬದುಕಬೇಕೆಂದು ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಕರೆ ನೀಡಿದರು.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ವ್ರತಾಚರಣೆಯ ಹದಿನೇಳನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರದ ಉಪ್ಪೋಣಿ ಗ್ರಾಮ ಪಂಚಾಯತ್ ಕೂಟದಿಂದ ಸಲ್ಲಿಕೆಯಾದ ಗುರುಸೇವೆಯನ್ನು ಸ್ವೀಕರಿಸಿ ಶ್ರೀಗಳು ಆಶೀರ್ವಚನ ನೀಡಿದರು. ಭಗವಂತನ ದರ್ಶನ ಪ್ರಾಪ್ತಿಗಾಗಿ ಜ್ಞಾನ, ಭಕ್ತಿ, ವೈರಾಗ್ಯ ಬೇಕು. ಭಕ್ತಿ ತಾಯಿಯಾದರೆ ಜ್ಞಾನ ಮತ್ತು ವೈರಾಗ್ಯ ಮಕ್ಕಳಿದ್ದಂತೆ. ವಿವೇಕ ಮತ್ತು ಇಂದ್ರಿಯಗಳ ನಿಗ್ರಹವೂ ಬೇಕು. ಜಗತ್ತಿನಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬುದನ್ನು ಅರಿತುಕೊಂಡು ಇಂದ್ರಿಯವನ್ನ ನಿಗ್ರಹಿಸಿ ಬದುಕಬೇಕು. ಜ್ಞಾನ ತಿಳುವಳಿಕೆಯನ್ನ ನೀಡಿದರೆ ವೈರಾಗ್ಯ ಈ ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುವು ನಾಶವಾಗುತ್ತದೆ. ಪರಮಾತ್ಮ ಒಬ್ಬನೇ ಸತ್ಯ, ನಿರಾಕಾರ, ಎಲ್ಲವೂ ಅವನೇ ಎಂಬ ಭಾವನೆ ಬರಬೇಕು. ಜ್ಞಾನಕ್ಕಾಗಿ ಶಾಸ್ತ್ರ ಪುರಾಣಗಳನ್ನು ಅಧ್ಯಯನ ಮಾಡಬೇಕು ಎಂದ ಶ್ರೀಗಳು ಭಕ್ತ ದಾಮೋದಿ ಮತ್ತು ಬಿದಿರಿನಲ್ಲಿದ್ದ ಬಾದ್ಶಾ ರಾಜನ ಕಥೆಯನ್ನ ಮನೋಜ್ಞವಾಗಿ ವಿವರಿಸುವ ಮೂಲಕ ಭಕ್ತಿಯ ಮಹಿಮೆಯನ್ನ ಸಾರಿದರು. ಭಗವಂತನಲ್ಲಿ ನಮ್ಮನ್ನು ಅರ್ಪಿಸಿಕೊಂಡಾಗ ಭಗವಂತನ ಸಾಕ್ಷಾತ್ಕಾರವಾಗುತ್ತದೆ. ಆ ನಿಟ್ಟಿನಲ್ಲಿ ಚಾತುರ್ಮಾಸ್ಯ ಕಾರ್ಯಕ್ರಮ ಜನರಲ್ಲಿ ಭಕ್ತಿ ಭಾವ ಮೂಡಿಸಲು ಪ್ರೇರೇಪಣೆ ನೀಡುತ್ತದೆ ಎಂದು ಶ್ರೀಗಳು ನುಡಿದರು.
ನಾವು ಇಂದ್ರಿಯ ನಿಗ್ರಹ ಅಂತ ಹೇಳ್ತೇವೆ. ಅದರ ಒಟ್ಟಿಗೆ ನಮಗೆ ಭಗವದ್ಭಕ್ತಿ ಮತ್ತೆ ಜ್ಞಾನ ವೈರಾಗ್ಯ. ಜ್ಞಾನ ಅಂದ್ರೆ ಒಂದು ಸದ್ವಸ್ತುವಿನ ಸರಿಯಾದ ತಿಳುವಳಿಕೆ, ವೈರಾಗ್ಯ ಎಲ್ಲವೂ ನಾಶ ಆಗ್ತದೆ, ನಮ್ಮ ಬಟ್ಟೆಗಳೇ ಅಳತಾಗ್ತದೆ, ವಸ್ತುಗಳು ಅಳತಾಗ್ತದೆ, ಮನುಷ್ಯನಿಗೆ ಪ್ರಾಯ ಆಗ್ತದೆ. ಪ್ರಪಂಚದಲ್ಲಿ ಕಣ್ಣಿಗೆ ಕಾಣಿಸ್ತಕ್ಕಂಥ ವಿಸಿಬಲ್ ಯಾವುದೆಲ್ಲ ಕಣ್ಣಿಗೆ ಕಾಣ್ತದೆ ನೋಡಿ ಅದೆಲ್ಲ ನಾಶ ಆಗ್ತದೆ ಎಂಬ ಭಾವನೆ ಬರಬೇಕಂತೆ. ಆ ಭಾವನೆ ಬರಬೇಕಾದ್ರೆ ನಮಗೆ ಸದ್ಗ್ರಂಥಗಳ ಅಧ್ಯಯನ ಮಾಡಬೇಕು. ಸದ್ಗ್ರಂಥಗಳು ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತ್ವಂ, ನಿಶ್ಚಲತ್ವೇ ಜೀವನ್ಮುಕ್ತಿ ಅಂತ ಶಾಸ್ತ್ರಜ್ಞರು ವಿಶ್ಲೇಷಣೆ ಮಾಡ್ತಾರೆ. ನಮ್ಮೆಲ್ಲರಿಗೂ ಜೀವನ್ಮುಕ್ತಿ ಬೇಕಲ್ವಾ? ಎಷ್ಟು ಜನಕ್ಕೆ ಅದು ಗೊತ್ತಾಗಿದೆ ಅಂತ ಗೊತ್ತಿಲ್ಲ. ಜೀವನ್ಮುಕ್ತಿ ಎಂಬ ವಿಚಾರ, ಮೋಕ್ಷ ಅಂತ ಗೊತ್ತುಂಟು, ಸ್ವರ್ಗ ಅಂತ ಗೊತ್ತುಂಟು, ಅದರ ಪರಿಕಲ್ಪನೆಯ ಬಗ್ಗೆ ಪೂರ್ಣ ಜ್ಞಾನ ನಮ್ಮಲ್ಲಿ ಆಗಲಿಲ್ಲ. ನಮಗೆ ಅದರ ಪರಿಕಲ್ಪನೆಯ ಪೂರ್ಣ ಜ್ಞಾನ ಇದ್ದರೆ ನಿಮ್ಮ ಮನೆಯ ಅಂಗಳದಲ್ಲಿ ಒಂದು ದೊಡ್ಡ ನಿಧಿ ಉಂಟು ಅಂತ ಗೊತ್ತಾದ್ರೆ ಅದನ್ನು ರಾತ್ರಿ ಒಂದು ಗಂಟೆಗೆ ಆದ್ರೂ ಯಾರನ್ನಾದ್ರೂ ತರಿಸಿ ಅದು ಅಗ್ದು ತೆಗ್ತೀರಿ, ಖಂಡಿತ ತೆಗಿತೀರಿ. ಮನೆಯ ಅಂಗಳದಲ್ಲಿ ದೊಡ್ಡ ನಿಧಿ ಉಂಟೆ, ನಿಧಿ ಶೋಧಕರು ಯಾರಾದ್ರೂ ಹೇಳಿದ್ರೆ ರಾತ್ರಿ ಡೇ ಟೈಮ್ ಆದ್ರೂ ಗೊತ್ತಾಗ್ತದೆ, ರಾತ್ರಿ ಯಾರನ್ನು ಅಗೆಯುವರನ್ನು ಆರೇ ಪಿಕಾಸ್ ಅಂತ ಅಗದು ತೆಗ್ತೀರಿ. ಅದೇ ತರ ನಮ್ಮ ಹೃದಯದಲ್ಲಿ ಭಗವಂತ ಅಡಗಿ ಕೂತಿದ್ದಾನೆ ಎಂಬುದು ಸ್ಪಷ್ಟವಾಗಿ ನಿಮಗೆ ಯಾರು ತಿಳಿಯಪಡಿಸಿದ್ರೆ ಖಂಡಿತ ಅಲ್ಲಿ ಅಗೆಯದೆ ಬಿಡುವುದಿಲ್ಲ. ಆದ್ರೆ ಸ್ಪಷ್ಟವಾಗಿ ನಮಗೆ ತಿಳಿಯಪಡಿಸಿಲ್ಲ, ನಿನ್ನೊಳಗೆ ಭಗವಂತ ಕೂತಿದ್ದಾನೆ ಎಂಬುದನ್ನ. ಅದನ್ನೆಲ್ಲ ಭಕ್ತಿ ಪಂಥದ ಧರ್ಮ ಪ್ರಚಾರಕರೆಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಈಗ ನಾವು ಭಕ್ತ ದಾಮಾಜಿ ಪಂತರು ಅಂತಿದ್ದಾರೆ. ಹರಿಕತೆ ಹರಿದಾಸರು ಹೇಳ್ತಾರೆ.
ಚಾತುರ್ಮಾಸ್ಯದ ಹದಿನೇಳನೇ ದಿನದ ಕಾರ್ಯಕ್ರಮದಲ್ಲಿ ಉಪ್ಪೋಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೈಲಗದ್ದೆ, ಉಪ್ಪೋಣಿ, ಯಲಕೊಟ್ಟಿಗೆ, ಮಹಿಮೆ ಹಾಗೂ ಆನೆಹೊಂಡ ಗ್ರಾಮದ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಸಿದ್ದಾಪುರದ ವಿನಾಯಕ ಸೌಹಾರ್ದ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ಆನಂದು ಈರಾ ನಾಯ್ಕರು ಕುಟುಂಬ ಸಮೇತರಾಗಿ ಆಗಮಿಸಿ ಗುರುಗಳಿಗೆ ವಿಶೇಷ ಸೇವೆ ಸಲ್ಲಿಸಿ ಪಾದುಕೆ ಪೂಜೆಗೈದರು. ಜಿಲ್ಲಾ ನಾಮಧಾರಿ ಸಂಘದ ಅಧ್ಯಕ್ಷರು, ಕೆಪಿಸಿಸಿ ಪ್ರಚಾರ ಸಮಿತಿಯ ರಾಜ್ಯ ಸಂಯೋಜಕರು ಹಾಗೂ ಚಾತುರ್ಮಾಸ್ಯ ಸಮನ್ವಯ ಸಮಿತಿ ಸದಸ್ಯರಾದ ಮಂಜುನಾಥ್ ಎಲ್ ನಾಯ್ಕರು ತಮ್ಮ ಕುಟುಂಬ ಸಮೇತರಾಗಿ ಆಗಮಿಸಿ ವಿಶೇಷ ಗುರುಪಾದುಕೆ ಪೂಜೆ ಸಲ್ಲಿಸಿ ಶ್ರೀಗಳಿಂದ ಫಲಮಂತ್ರಾಕ್ಷತೆ ಸ್ವೀಕರಿಸಿ ಆಶೀರ್ವಾದ ಪಡೆದರು.
ಪ್ರಾಪ್ತ್ಯರ್ಥೆ ವಿಶೇಷದ ಚಾತುರ್ಮಾಸ ಪೂಜಾ ಅಂಗಭೂತಮ ಗುರುಪಾದಕ ಪೂಜಾಖ್ಯಕರಸ್ಯ ಶ್ರೀ ಗುರುಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ನಂದಕೆ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ವರಕ್ಷತಃ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ.
ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕರಾದ ಗುರುರಾಜ್ ಶೆಟ್ಟಿ ನೇತೃತ್ವದ ಸರಸ್ವತಿ ಪಿಯು ಕಾಲೇಜು ಉಪನ್ಯಾಸಕರು ಮತ್ತು ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಗಣೇಶ್ ಜೋಶಿ ಇವರೆಲ್ಲ ಸೇರಿ ಗುರುಪಾದುಕೆ ಪೂಜೆ ಸಲ್ಲಿಸಿದರು. ಕುಮಟಾ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಧೀರು ಶಾನ್ಬಾಗ್ ನೇತೃತ್ವದಲ್ಲಿ ಬ್ಯಾಂಕ್ ನಿರ್ದೇಶಕರು, ಸಿಬ್ಬಂದಿಗಳು ಆಗಮಿಸಿ ಗುರುಗಳಿಗೆ ಪಾದುಕೆ ಪೂಜೆ ಸಲ್ಲಿಸಿ ಗುರು ಕಾಣಿಕೆ ಅರ್ಪಿಸಿದರು. ಹಳೆ ಹೆರವಟ್ಟಾದ ವೀಣಾ ಮತ್ತು ಸುರೇಶ್ ವೆಂಕಟನಾಯ್ಕ್ ಹಾಗೂ ಕುಟುಂಬದವರು ವೈಯಕ್ತಿಕವಾಗಿ ಗುರುಪಾದುಕೆ ಪೂಜೆ ನೆರವೇರಿಸಿದರು. ಶಾಸಕ ದಿನಕರ್ ಶೆಟ್ಟಿ, ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ಗಿರಿಧರ ಎಚ್ ನಾಯ್ಕ್, ಕೊಪ್ಪಳಕರವಾಡಿ, ಗಜಾನನ ವೆಂಕಟನಾಯ್ಕ್ ಕೋನಳ್ಳಿ ಹಾಗೂ ಅನೇಕ ಗಣ್ಯರು ಆಗಮಿಸಿದರು. ಗೀತಾ ಮತ್ತು ಗಿರೀಶ್ ಎಂ ನಾಯ್ಕ್ ಹೊನ್ನಾವರ ಇವರು ಗುರು ಸೇವೆಯನ್ನು ಸಲ್ಲಿಸಿದರು. ಕೋನಳ್ಳಿಯ ಗಜಾನನ ವೆಂಕಟನಾಯ್ಕ್ ಸಿಹಿ ವಿತರಿಸಿದರು. ಮಧ್ಯಾಹ್ನ ಸಾವಿರಕ್ಕೂ ಅಧಿಕ ಭಕ್ತರು ಆಗಮಿಸಿ ಪ್ರಸಾದ ಭೋಜನ ಸ್ವೀಕರಿಸಿ ಪುನೀತರಾದರು.
Canara plus news, Kumta.